ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ಈ ಹೋರಾಟ ಸಮಿತಿ ವೇದಿಕೆ ವತಿಯಿಂದ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಚರಮೂರ್ತಿಗಳು ಗುರುವರ್ಯರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಭಾಗದ ಎಲ್ಲ ಹೆಸರಾಂತ ರಾಜಕೀಯ ನಾಯಕರು, ಮುತ್ಸದ್ದಿ ರಾಜಕಾರಣಿಗಳು, ಗೌರವಾನ್ವಿತ ಎಸ್.ಆರ್. ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಹೊರಗಡೆ ಹಿತರಕ್ಷಣಾ ಸಮಿತಿ ಹೋರಾಟಗಾರರ ವತಿಯಿಂದ ಅವರಿಗೆ ದಯವಿಟ್ಟು
ಹರಗುರು ಚರಮೂರ್ತಿಗಳೆಲ್ಲ ಇವತ್ತ ನಮ್ಮ ಕಡೆ ಒಂದು ಮಾತೈತಿ, ಹರ ಮುನಿದರು ಗುರು ಕಾಯುವ ಅಂತ ಹೇಳ್ತಾರೆ. ಸರ್ಕಾರ ಮುನಿದರು ಗುರು ಕಾಯುತ್ತಾನೆ ಎನ್ನುವ ಒಂದು ನಂಬಿಕೆಯ ಮೇಲೆ ಉತ್ತರ ಕರ್ನಾಟಕ ಭಾಗದ ಶ್ರೀಗಳೆಲ್ಲ ಒಟ್ಟಾಗಿ ಆಗಮಿಸಿ ಹೋರಾಟಕ್ಕೆ ಬೆಂಬಲ ನೀಡ್ತಾ ಇರೋದು ನಮ್ಮೆಲ್ಲರ ಹೋರಾಟಕ್ಕೆ ಮತ್ತಷ್ಟು ಕಸುವು ಮತ್ತು ಕಾವನ್ನು ತಂದುಕೊಟ್ಟಿದೆ. ದಿಂಗಾಲೇಶ್ವರ ಶ್ರೀಗಳ ನೇತೃತ್ವದಲ್ಲಿ ಹಲವು ಶ್ರೀಗಳು ಹೋರಾಟಕ್ಕೆ ಬೆಂಬಲ ನೀಡಿದ್ದಾರೆ. ಈಗಾಗಲೇ
ಈ ನಮ್ಮ ಉತ್ತರ ಕರ್ನಾಟಕ ಭಾಗದ ಇವತ್ತು ವೇದಿಕೆ ಮೇಲೆ ವಿರಾಜಮಾನರಾದ ಎಲ್ಲ ಪೂಜ್ಯ ಶ್ರೀಗಳಿಗೆ ಹೋರಾಟದ ಸಮಿತಿಯ ವತಿಯಿಂದ ಹಾಗೂ ಸಂತ್ರಸ್ತರ ವತಿಯಿಂದ ನಾನು ಎಲ್ಲ ಪೂಜ್ಯರಿಗೆ ಈ ಸಂದರ್ಭದಲ್ಲಿ ಸ್ವಾಗತ ಬಯಸುತ್ತೇನೆ.
ಸಮಾಜದ ಕಲ್ಪನೆಯನ್ನು ಕಟ್ಟಲು ಎಲ್ಲವನ್ನೂ ಎಲ್ಲರಿಗೂ ಸಿಗಬೇಕು, ಸಮಬಾಳು ಸಮಪಾಲು ಅನ್ನುವಂಥ ನಿಟ್ಟಿನಲ್ಲಿ ಅವತ್ತು ಶರಣ ಚಳವಳಿ ಆದರೆ ಇವತ್ತು ಉತ್ತರ ಕರ್ನಾಟಕ ಭಾಗದ ಶ್ರೀ ಶರಣರು ಎಲ್ಲರೂ ಸೇರಿ, ಶ್ರೀಗಳು ಸೇರಿ ಮತ್ತೊಂದು ಕಲ್ಯಾಣದ ಮಾದರಿಯ ಕ್ರಾಂತಿಯನ್ನ ಆಡಲು ಸಿದ್ಧ. ವಿನಮ್ರತೆಯಿಂದ ಸ್ವಾಗತ ಮಾಡ್ತಾ ಈಗ ವೇದಿಕೆ ಮೇಲೆ ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ ಬಂಧುಗಳು. ಹೀಗಾಗಿ ಅವರೆಲ್ಲರಿಗೂ ಎಷ್ಟು ಕೃತಜ್ಞತೆಗಳನ್ನು ಸಲ್ಲಿಸಿದರು ಅನ್ನದಾತನ ಕರೆಗೆ ಹೋಗೊಟ್ಟು ಅನ್ನದಾತನ ಕಣ್ಣೀರು ಒರೆಸುವ ಒಂದು.